ಇಪ್ಪತ್ತೈದು ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ ದೇವಸಂದ್ರ ವಾರ್ಡ್ನಲ್ಲಿ ಸುಮಾರು ಒಂದು ಐದರಿಂದ ಆರು ಕೋಟಿ ಮೌಲ್ಯದ ಸರ್ಕಾರಿ ಜಾಗವನ್ನು ಈ ವಾರ್ಡಿನ ಬಿಜೆಪಿ ಅಧ್ಯಕ್ಷರ ನಾಗೇಶ್ವರ ಅವರು ಅದನ್ನ ಆಕ್ರಮಣ ಮಾಡ್ಕೊಂಡಿದ್ದ. ಅವ್ರು ಏನ್ ಮಾಡಿದ್ದಾರೆ, ಈ ಯಾವುದೊಂದು ಒಂದು ಒಳ್ಳೆ ಮಾಸ್ಟರ್ ಪ್ಲಾನು, ಈ ಆ ಕಡೆ ಕಾರ್ನರ್ ಎಲ್ಲಿ ನಮ್ಮ ಡೆಡ್ ಎಂಡ್ ರೋಡ್ ಬರುತ್ತೋ ಆ ಕಡೆ ಈ ಕಡೆ ಸೈಟ್ ತಗೊಳೋದು, ಒಂದು ಎಂಬತ್ತಡಿವರೆಗೂ ಆ ಕಡೆ ಎಂಬತ್ತಡಿ ಈ ಕಡೆ ಎಂಬತ್ತಡಿ ಸೈಟ್ ತಗೊಳೋದು, ಸೆಂಟ್ರಲ್ ಗೇಟ್ ಹಾಕೊಂಡು ಮುಚ್ಕೊಂಡು ರಸ್ತೆ ಮುಚ್ಕೊಂಡು ರಸ್ತೆನೂ ಅದು ಸೆಟಲ್ ಮಾಡ್ಕೊಳೋದು. ಇದ್ರ ನಿಮ್ ಕಣ್ವಾರ ನೋಡಿದೀರಾ, ಇಲ್ಲಿ ಒಂದ್ ಕಡೆ ಅಲ್ಲಿ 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 ಮೂರು ಕಡೆ ಮೂರು ಕಡೆ ಮೂರು ಜಾಗದಲ್ಲಿ ಇದೇ ತರ ಅವರು ಒಂದು ಏಳರಿಂದ ಎಂಟು ವರ್ಷದಲ್ಲಿ ಯಾವಾಗ ನಮ್ಮ ಮಾಜಿ ಶಾಸಕರು ನಂದೀಶ್ ರೆಡ್ಡಿ ಅವರು ಎಂ ಎಲ್ ಎ ಆಗಿದ್ರು, ಅವ್ರ ಕುಮ್ಮಕ್ಕಿಂದ ಅವಾಗ ಆ ಟೈಮಲ್ಲಿ ಈ ತರ ಮಾಡ್ಕೊಂಡ್ರು. ನಾವು ಅಧಿಕಾರಕ್ಕೆ ಬಂದ ಮೇಲೆ, ನಾನು ಕಾರ್ಪೊರೇಟರ್ ಆದ್ಮೇಲೆ ಇದು ಡಾಕ್ಯುಮೆಂಟ್ಸ್ ಎಲ್ಲ ತೆಗೆಸಿ ಪರಿಶೀಲನೆ ಮಾಡಿ, ಮೊನ್ನೆ ಜೆ ಸಿ ಮತ್ತು ತಹಶೀಲ್ದಾರ್ ಕರ್ಕೊಂಡ್ಬಂದು ಪರಿಶೀಲನೆ ಮಾಡಿದ್ಮೇಲೆ ಹೌದು ಇದು ಸರ್ಕಾರಿ ಜಾಗ, ಇದು ರಸ್ತೆ, ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾದ ಮೇಲೆ ನಾವೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಆರ್ಡರ್ ತಗೊಂಡ್ ಬಂದು ಇವತ್ತು ಡೆಮಾಲಿಷ್ ಮಾಡ್ತಾ ಇದ್ರಿ. ನಿಮ್ಗೆ ಗೊತ್ತಿರ್ಬೋದು. ಇಂಥ ಇವರು ಇವರು ಬಿಜೆಪಿ ಅಧ್ಯಕ್ಷರಾಗಿ ಇವ್ರ ಜನಗಳಿಗೆ ಇನ್ನೇನು ಇದು ಕೊಡ್ತಾರೆ ಅವರು? ಇವ್ರು ಮುನ್ನೆಚ್ಚರಿಕೆ ಹೇಳ್ತಾರೆ ನಾವು mission one fifty mission one fifty ಅಂತ. ಇದೇ ತೋರಿಸಿ ಮಿಷನ್ ಒನ್ ಫಿಫ್ಟಿ ಇವ್ರು ಮಾಡೋದು. ಇವ್ರ ಅಧಿಕಾರಕ್ಕೆ ಬಂದ್ರೆ ಇಂಥ ಕೆಲಸ ಮಾಡ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ಡೆಮಾಲಿಷ್ ಮಾಡ್ತೀರಿ. ನೋಡಿ, ಅವರೇ ಈ ವಾರ್ಡಿನ ಅಧ್ಯಕ್ಷರು, ಅವ್ರು ಅವರು ಆಗ ಈ ಜಾಗ ಈ ತರ ಜಾಗ ಎಲ್ಲ ಹಾಕೊಂಡ್ಬಿಟ್ಟು ಒಂದು ಎಲ್ಲ ಸಾರ್ವಜನಿಕ ರಸ್ತೆ ಇದು, ರಸ್ತೆನೇ ಮುಚ್ಕೊಂಡ್ಬಿಟ್ಟು ಸಾರ್ವಜನಿಕ ಭಾರಿ ತೊಂದರೆ ಆಗ್ತಾ ಇತ್ತು. ಇವತ್ತು ಪಾಪ ನಮ್ಮ ಜೆ ಸಿ ಮೇಡಮ್ ತುಂಬಾ thanks ಹೇಳ್ಬೇಕು ನಾವು. ನಮ್ಮ ಜಾಯಿಂಟ್ ಕಮಿಷನರ್ ಅವರು ತುಂಬಾ ಅದ ಬೇಗ ತುಂಬಾ ಬೇಗ ವೇಗದಿಂದ ಅವ್ರು ಇವತ್ತು ನಮ್ಮೆಲ್ಲ ಅಧಿಕಾರಿಗಳನ್ನ ಕಳಿಸಿ ನಮ್ಮ ಎ ಡಬ್ಲ್ಯೂ ಆದ ಪರಮೇಶ್ ಗೌಡರು, ನಮ್ಮ ಇಂಜಿನಿಯರ್ ಆದ ವಿನಯ್ ಕುಮಾರ್ ಅವ್ರಿಗೂ ನಾವು ಧನ್ಯವಾದ ತಿಳಿಸ್ತೀರಿ. ಅವರೆಲ್ಲರ ಸಹಕಾರದಿಂದ ಇವತ್ತು ನಾವು ಸಾರ್ವಜನಿಕರಿಗೆ ಒಂದು ಒಂದು ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ಮನಸ್ಸಿಗೆ ಒಂದು ತೃಪ್ತಿ ಆಗಿದೆ ಇವತ್ತು.